ಯಲಹಂಕ ವಿಧಾನಸಭಾ ಕ್ಷೇತ್ರ ಹೆಸರಘಟ್ಟ ಹೋಬಳಿ ಕಸಘಟ್ಟಪುರ ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಗ್ರಾಮ ಸಭೆಯನ್ನು ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರ ನೇತೃತ್ವದಲ್ಲಿ ಹಾಗೂ ಕಸಘಟ್ಟಪುರ ಅಧ್ಯಕ್ಷರಾದ ಜಿ ಸಂಧ್ಯಾರವರ ಘನ ಅಧ್ಯಕ್ಷತೆಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ನಿವೇಶನ ಇಲ್ಲದ ಬಡ ಕುಟುಂಬಗಳಿಗೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ಜನಪ್ರಿಯ ಶಾಸಕ ಎಸ್ಆರ್ ವಿಶ್ವನಾಥ್ ಅನುದಾನದ ಜೊತೆಗೆ ಶೀಘ್ರದಲ್ಲಿ ನಿವೇಶನ ಹಂಚಿಕೆ ಹಾಗೂ ಈ ಖಾತೆಗಳ ಸಮಸ್ಯೆಗಳ ಬಗ್ಗೆ ಪರಿಹರಿಸಲಾಗುವುದು. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ನಡೆಸಲಾಗುವುದು. ಇದು ನನಗೆ ಸಂತಸದ ಸಭೆ, ನಮ್ಮ ಯಶಸ್ಸಿನ ಗ್ರಾಮ ಸಭೆ ಎಂದು ಅಧ್ಯಕ್ಷೆ ಜಿ ಸಂಧ್ಯಾರವರು ಭಾವುಕರಾದರು. ಗ್ರಾಮ ಸಭೆಯ ಸಮಸ್ಯೆಗಳ ಅಹವಾಲುಗಳನ್ನು ಸ್ವೀಕರಿಸಿದ್ದರು ಹಾಗೂ ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪದ್ಮನಾಭ್ 2025-2026ನೇ ಸಾಲಿನ ವರದಿ ಮಂಡನೆ ಮಾಡಿದ್ದರು.
ಮಂತ್ರಿಗಳು ಎಲ್ಲ ಸಿಗೋದ್ರಿಂದ ಹೆಂಗಾನ ಮಾಡೋದನ್ನ ಒಪ್ಸುವಂತ ಕೆಲಸ ನಾನು ಮಾಡ್ತೀನಿ. ಈಗೇನಾಗಿದೆ ಅಂದ್ರೆ, ಮೊದಲು ಪ್ಲಾನ್ ಅಪ್ರೂವಲ್ಲು ನಮ್ಮ ಜಿಲ್ಲಾ ಪಂಚಾಯತಿಯಲ್ಲೇ ಮಾಡ್ಬಿಡೋರು. 20 ಅಡಿ ರೋಡ್ ಮಾಡೋದು, 20-30 ಸೈಟ್, ಒಂದು 44 ಸೈಟ್ ಎಕರೆಗೆ ಮಾಡೋರು. ಈಗ ಮೊನ್ನೆ ಸರ್ಕಾರ ಒಂದು ಆಜ್ಞೆ ಹೊರಡಿಸವ್ರೆ, ಇದನ್ನ ಸಕ್ಷಮ ಪ್ರಾಧಿಕಾರದಿಂದ ನಕ್ಷೆ ಅನುಮೋದನೆ ಮಾಡ್ಕೊಬೇಕು ಅಂತ. ಸಕ್ಷಮ ಪ್ರಾಧಿಕಾರ ಎಲ್ಲಿ ಬರ್ತದೆ? ಬಿಡಿಎಗೆ ಹೋಗ್ಬೇಕು. ಇವಾಗ 4 ಎಕರೆ ಆಗಲಿ, 10 ಎಕರೆ ಆಗಲಿ, ಬಿಡಿಎ ನಾರ್ಮ್ಸ್ ಪ್ರಕಾರ ಈಗ ಲೇಔಟ್ ಮಾಡ್ಬೇಕು ನಾವು. ಬಿಡಿಎ ನಾರ್ಮ್ಸ್ ಪ್ರಕಾರ ಏನಂದ್ರೆ 30 ಅಡಿ ರೋಡ್ ಬಿಡಲೇಬೇಕು. ರಾತ್ರಿ ನಾನು ಟೌನ್ ಪ್ಲಾನಿಂಗ್ ಮೆಂಬರ್ಗೂ ಮಾತಾಡಿದೆ, ಆಶ್ರಯಕ್ಕೆ ಏನಾದರೂ ರಿಲ್ಯಾಕ್ಸೇಷನ್ ಇದೆಯಾ ಅಂತೇಳಿ. ರಿಲ್ಯಾಕ್ಸೇಷನ್ ಏನಿಲ್ಲ ಸರ್, ನಮ್ಮ ಬಿಡಿಎ ಆಕ್ಟ್ ಇರೋದೇ ಹಿಂಗೆ. ಯಾಕಂದ್ರೆ ನಾನು ಬಿಡಿಎ ಚೇರ್ಮನ್ ಆಗಿದ್ದವನು. 55% ಮಾತ್ರ ಸೈಟಲ್ಲಿ ಏರಿಯಾ ಮಾಡ್ಬೋದು. ಅಂದ್ರೆ 20-30 ಆದ್ರೆ ಹೆಚ್ಚು ಕಮ್ಮಿ 33 ಸೈಟು ಅಂತ ಹೇಳಿದ್ರು ಅವರು. ನಾವು 44 ಏನಿತ್ತು, 33 ಆಗ್ತದೆ. 33 ಅಂದ್ರೆ ಈಗ ನಾವೇನು ಅನ್ಕೊಂಡಿದ್ದು 10 ಸೈಟ್ ಕಡಿಮೆ ಆಗ್ತದೆ. ಈಗ ನಾವು ಅನ್ಕೊಂಡಿದ್ದು 160 ಸೈಟ್ವರೆಗೂ ಮಾಡ್ಬೋದು ಅಂತ. ಅಲ್ಲೊಂದಷ್ಟು ಜನ ಮನೆ ಕಟ್ಕೊಂಡ್ಬಿಟ್ಟವ್ರೆ, ಬೇಕೋ ಬೇಡವೋ ಕಟ್ಕೊಂಡವ್ರೆ, 10-15 ವರ್ಷದಿಂದ ಕಟ್ಕೊಂಡ್ಬಿಟ್ಟವ್ರೆ. ಅದನ್ನ ನಾವೇನು ಮುಟ್ಟಕ್ಕಾಗಲ್ಲ. ಇನ್ನೊಂದಷ್ಟು ಏನೋ ಒಂದಷ್ಟು ಪಟ್ಸು ಹಾಕೊಂಡಿರ್ತಾರೆ, ಅದನ್ನು ಮುಟ್ಟಕ್ಕಾಗಲ್ಲ. ಸೊ ಕೊಡಬೇಕಾದ್ರೆ ಅವ್ರಿಗೂ ಅದ್ರಲ್ಲಿ ಹಕ್ಕುಪತ್ರನ ಕೊಡುವಂತ ಕೆಲಸ ಮಾಡ್ಬೇಕು ನಾವು. ಪ್ಲಾನಲ್ಲೇ ಸೇರಿಸ್ಕೊಂಡು ಅವ್ರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಬೇಕಾಗ್ತದೆ, ಮನೆಗಳನ್ನು ತೆರವು ಮಾಡೋಕ್ಕಾಗಲ್ಲ. ಸೊ ಈ ದೃಷ್ಟಿಯಿಂದ ಮತ್ತೆ ಇದ್ರ ಮಧ್ಯದಲ್ಲಿ ಏನಾಗಿದೆ, ಒಂದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮೇಲೆ ಒಂದು ಸ್ಟೇ ತಗೊಂಡವ್ರೆ, ತಾತ್ಕಾಲಿಕವಾಗಿ ಸ್ಟೇ ತಗೊಂಡವ್ರೆ. ಅಂದ್ರೆ ನೀವು ಅರ್ಜಿ ಕೊಡ್ದೇನೆ ಜಮೀನುದಾರದು ಅರ್ಜಿ ವಜಾ ಮಾಡಿದಿರಿ, ನಿಯಮಾನುಸಾರ ನೀವು ಕ್ರಮ ತಗೊಳ್ರಿ ಅಂತೇಳಿ ಆಗಿದೆ. ಅದು ಸರ್ಕಾರ ಏನು ಕ್ರಮ ತಗೊಂತದ್ ನೋಡೋಣ. ಅಕಸ್ಮಾತ್ ವಜಾ ಮಾಡಿಲ್ಲ, ಜಮೀನು ಅವ್ರಿಗೆ ಮಂಜೂರಾದ್ರೆ ಸಂತೋಷ, ಅವ್ರವ್ರ ಉಳುಮೆ ಮಾಡಿದವ್ರಿಗೆ ಏನೋ ಸಿಕ್ಕಿದ್ರೆ ಬಹಳ ಸಂತೋಷ. ವಜಾ ಆಯ್ತು ಅಂತಂದ್ರೆ ಆವಾಗ ಈ 5 ಎಕರೆಯನ್ನು ಕೂಡ ತಗೊಂಡು 5 ಪ್ಲಸ್ 4 9 ಎಕರೆ ಆಗ್ತದೆ. ಇವತ್ತೇನು ಅಂದ್ರೆ ಈಗ ಇದಾದ್ಮೇಲೆ ಇನ್ನ 4ನೇ ತಾರೀಕು ಆದ್ಮೇಲೆ ಗ್ರಾಮ ಪಂಚಾಯತಿ ಇರಲ್ಲ, ಅಡ್ಮಿನಿಸ್ಟ್ರೇಟರ್ನ ಹಾಕ್ತಾರೆ. ನನ್ಕನ್ಸೋ ಹಾಗೆ ಇನ್ನು ಮುಂದಕ್ಕೆ ಸರ್ಕಾರ ಈಗೇನು ಅಂದ್ರೆ ಬಿಬಿಎಂಪಿ ಜಿಬಿಎ ಏನ್ ಮಾಡೈತೆ, ಎಕ್ಸ್ಟೆನ್ಷನ್ ಮಾಡ್ಬೋದು. ಇವತ್ತು ಕೂಡ DCM ಅವ್ರು ಹೇಳವ್ರೆ, ಒಂದಷ್ಟು ಪ್ರದೇಶಗಳನ್ನ ಸೇರಿಸ್ತೀವಿ ಅಂತೇಳಿ. ಹೆಚ್ಚು ಕಮ್ಮಿ ಶಿವರಾಮ್ ಕಾರಂತ್ ಲೇಔಟ್ ಏನಿದೆ ಅದು ಪೂರ್ತಿ GBAಗೆ ಹೋಗ್ತದೆ. ಯಾಕಂದ್ರೆ ಅದು ಆಲ್ರೆಡಿ ಡೆವಲಪ್ ಆಗ್ತಾ ಇರೋದ್ರಿಂದ BBMPಗೆ ಏನು ದುಡ್ಡು ಖರ್ಚಾಗಲ್ಲ, ಹಸ್ತಾಂತರ ಮಾಡ್ಕೊಬೋದು ಸ್ವಲ್ಪ ದಿನ ಆದ್ಮೇಲೆ. ಸೊ ನಾಳೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೀತದೋ ಬಿಡ್ತದೋ ಗೊತ್ತಿಲ್ಲ, ಇನ್ನು ಸ್ವಲ್ಪ ದಿನ ಆಗ್ತದೆ. ಸೊ ಎಲ್ಲ ಈಗಲೇ ಆಗ್ಬೋದು. ಒಂದ್ಸರಿ GBAಗೆ ಹೋಯ್ತು ಅಂದ್ರೆ ಇನ್ನೂ ಕಠಿಣ ಆಗ್ತದೆ. ಸೊ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳೋಂಥದ್ದು, ಯಾವುದೋ ಪಕ್ಷಪಾತ ಏನಿಲ್ಲ. ಕೆಲವ್ರು ಏನು ಅಂದ್ರೆ ಅವನೇ ಹಂಚ್ಕೊಂಡ್ಬಿಟ್ನಂತೆ, 30 ಲಿಸ್ಟ್ ಮಾಡ್ಬಿಟ್ರಂತೆ, ಚೇರ್ಮನ್ ಒಂದು 30 ಮಾಡ್ಕೊಂಬಿಟ್ರಂತೆ, MLA ಒಂದು 70 ಮಾಡ್ಕೊಂಬಿಟ್ರಂತೆ, PDO ಒಂದು 10 ಹಾಕೊಂಡ್ಬಿಟ್ಟವನಂತೆ ಅಂತೇಳಿ ಗುಲ್ಲೋ ಗುಲ್ಲು. ಈಗ ನೀವು ಯಾರ್ಯಾರು ಅರ್ಜಿ ಕೊಡ್ತೀರೋ ಕೊಡ್ರಿ ಅರ್ಜಿಗಳನ್ನ. ಅಂದ್ರೆ ಅರ್ಹರಿಗಿರೋರಿಗೆ ಅದಕ್ಕೆ ಕಾನೂನೇ ಐತೆ. ಆಶ್ರಯದಲ್ಲಿ ನಾವು ಮನೆ ಕೊಡಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರಬೇಕು, 32,000 ರೂಪಾಯಿ ವಾರ್ಷಿಕ ಆದಾಯ ಇರಬೇಕು, ಆಮೇಲೆ ಹೆಣ್ಮಕ್ಳೇ ಆಗಿರ್ಬೇಕು. ಹೆಣ್ಮಕ್ಳಿಗೆ ಕೊಡೋದು ಯಾರು ವಿಧುರರು, ಅಕಸ್ಮಾತ್ ಆರ್ಮಿ, ಅಂಗವಿಕಲರು ಈ ಥರದವ್ರು ಇದ್ರೆ ಗಂಡಸರು ಕೊಡ್ಬೋದು. ಕುಟುಂಬ ಇತ್ತು ಅಂತಂದ್ರೆ ಹೆಣ್ಣು ಮಕ್ಕಳ ಹೆಸರಿಗೆ ಕೊಡಬೇಕು ಅಂತಕ್ಕಂಥದ್ದು. ಈ ವಾಸ ದೃಢೀಕರಣ ಪತ್ರ, ಆಧಾರ್ ಕಾರ್ಡು, ವೋಟರ್ ID card ಇವೆಲ್ಲ ಕೂಡ ಜನರೆಲ್ಲ ಕೇಳ್ತಾರೆ. ಅದಕ್ಕೆ ನಿನ್ನೆ ನಾನು ಕೂಡ ಅರಾತುರಿ ಮಾಡಕ್ ಹೋಗ್ಬೇಡ್ರಿ, ಜನಗಳಿಗೆ ಸಂಶಯ ಬರಂಗ್ ಮಾಡಬೇಡ್ರಿ. 5 ವರ್ಷ ಹೆಂಗೋ ನೀವು ಪಂಚಾಯತಿ ನಡೆಸಿದ್ದೀರಿ, ಇದರಲ್ಲಿ ಏನು ಬಹಳ ಜನ ಅನ್ಕೊಳ್ಳೋ ರೀತಿಯಲ್ಲಿ ವ್ಯತ್ಯಾಸ ಮಾಡಕ್ ಹೋಗ್ಬೇಡ. ಅರ್ಜಿಗಳನ್ನೇನಿದೆ ಸ್ವೀಕಾರ ಮಾಡ್ರಿ. ಯಾಕಂದ್ರೆ ಈಗ ಇವತ್ತು ನಾವು ಈ ಸಭೆಯಲ್ಲಿ ಆ ಸರ್ವೆ ನಂಬರ್ ಮೆನ್ಷನ್ ಮಾಡಂಗಿಲ್ಲ, ಯಾಕಂದ್ರೆ ಕೋರ್ಟ್ ಸ್ಟೇ ಇರೋದ್ರಿಂದ ಸ್ವಲ್ಪ ವೈಲೇಷನ್ ಆಗ್ಬೋದು. ಆದ್ರೆ ಅರ್ಜಿ ಕೊಡೋದಕ್ಕೆ ತಕರಾರೇನಿಲ್ಲ. ಅರ್ಜಿಯನ್ನು ಕೊಟ್ಟು ಸ್ಕ್ರೂಟ್ನಿ ಮಾಡಲಿ PDO ಮತ್ತೆ ಅವರೆಲ್ಲ ಮಾಡಿ ಯಾರ್ಯಾರು ಅರ್ಹರು. ಈಗ ನನಗೆ ಕಾರ್ ಐತೆ, ದೊಡ್ಡ ಬಂಗ್ಲಾ ಐತಪ್ಪ, ನನಗೆಲ್ಲ ಆಶ್ರಯ ಸೈಟು ತಗೊಳಕ್ಕೆ ಅರ್ಹತೆ ಇರೋದಿಲ್ಲ. ನನಗೆ ನಿಜವಾದ ಯಾರು ಬಡವೆ ಅವರೇ.
ಜನಗಳು ಗೊಂದಲ ಇದ್ದಾರೆ ಅಂದರೆ ಅವರೇ ಬಂದು ಅಬ್ಜೆಕ್ಷನ್ ಕೊಡ್ತಾರೆ ಮತ್ತು ಅವರೇ ಬಂದು ಅರ್ಜಿ ಕೊಡ್ತಾರೆ. ಈಗ ಕುಂಬಾರಳ್ಳಿ ಏನು ಅವರು ಅಲ್ಲಿ ಉಳುಮೆ ಮಾಡ್ತಿದ್ದಾರೆ, ಅವ್ರುಗಳಿಂದನೇ ನಮಗೆ ಅನೇಕ 100, 150 ಅರ್ಜಿ ಅವ್ರದ್ದೇ ಬಂದಿದೆ. ಸೊ ಇದನ್ನು ಸಹ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿ ತೀರ್ಮಾನ.
ಹೆಸರು ಮೇಡಮ್?
ನನ್ನ ಹೆಸರು ಜಿ ಸಂಧ್ಯಾ ದೇವರಾಜ್ ಅಂತ, ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಗ್ರಾಮ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ನಮ್ಮ ಎಲ್ಲ ಸರ್ವ ಸದಸ್ಯರ ಸಹಕಾರದೊಂದಿಗೆ, ಆಡಳಿತ, ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಯ ವರ್ಗದವರ ಸಹಕಾರದೊಂದಿಗೆ ಮತ್ತು ಮಾಧ್ಯಮ ಮಿತ್ರರು, ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲರ ಸಹಕಾರದೊಂದಿಗೆ ಇವತ್ತು ಗ್ರಾಮ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇವತ್ತು ಈ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಕಸದ ವಿಚಾರ ಇರ್ಬೋದು, ಈ ಸ್ವತ್ತು ಖಾತೆಗಳ ವಿಚಾರ ಇರ್ಬೋದು, ಹೌಸ್ಲೆಸ್ ಇರೋದು ಇರ್ಬೋದು ಅಥವಾ ಸೈಟ್ಲೆಸ್ ಇರ್ಬೋದು, ಎಲ್ಲ ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ. ಅನೇಕ ಅರ್ಜಿಗಳು ನಮಗೆ ವಾರ್ಡ್ ಸಭೆಗಳಿಂದ ಬಂದಿದೆ. ಅಂಥ ಅರ್ಜಿಗಳನ್ನ ನಾವು ಇವತ್ತಿಲ್ಲಿ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಶಾರ್ಟ್ ಲಿಸ್ಟ್ ಮಾಡಿ ನಾವು ಅರ್ಹರಿಗೆ, ಯಾರು ಯಾರಿಗೆ ಅರ್ಹತೆ ಇದೆಯೋ ಆದ್ಯತೆ ಮೇರೆಗೆ ಅವರಿಗೆಲ್ಲರಿಗೂ ನಿವೇಶನವನ್ನು ಮತ್ತು ಮನೆ ಗಳು ಕಟ್ಟುವಂಥವ್ರಿಗೂ ಸಹ ನಾವು ಆಯ್ಕೆ ಮಾಡಿ ಅವರಿಗೆಲ್ಲ ತಲುಪಿಸುವಂಥ ಪ್ರಯತ್ನ ಮತ್ತು ಸಫಲವಾಗಲಿ ಅಂತ ನಾನು ಇವತ್ತಿನ ದಿನ ಈ ಗ್ರಾಮ ಸಭೆಯಲ್ಲಿ ತಮ್ಮೆಲ್ಲರಿಗೂ ಹಂಚ್ಕೊಳ್ತೀನಿ. ಅನೇಕ ಅರ್ಜಿಗಳು ಬಂದಿದೆ, ಸುಮಾರು ಅರ್ಜಿಗಳು ಬಂದಿದೆ. ಕುಂಬಾರಹಳ್ಳಿ ಗ್ರಾಮದಿಂದಲೇ ನಮಗೆ ಸುಮಾರು ಒಂದು 200 ಅರ್ಜಿಗಳು ಬಂದಿದೆ. ಅದನ್ನು ನಾವು ಯಾರು ಏನಿದ್ದಾರೆ, ಅವ್ರದ್ದು ಅರ್ಹತೆ ಏನು ಅಂತ ನಾವು ಚರ್ಚೆ ಮಾಡಿ ಅವ್ರಿಗೆ ಹಂಚುವಂಥ ಕೆಲಸ ಮಾಡ್ತೀವಿ.
ಮಾಡು.